ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. KP ಅಸ್ಟ್ರಾಲಜಿಯ ಮೂಲಕ ನಾವು ವಿವಾಹ ಯಾವಾಗಾಗತ್ತೆ ಅಂತ ಹೇಗೆ ನೋಡೋದು ಅದ್ರ ಬಗ್ಗೆ ನೋಡೋಣ. ಇಲ್ಲಿ ಒಂದು ವೇಳೆ ನಮಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಥವಾ ಟೈಮ್ ಗೊತ್ತಿಲ್ಲ, ಅಥವಾ ಡೇಟ್ ಆಫ್ ಬರ್ತ್ ಗೊತ್ತಿದೆ ನನಗೆ ಸಮಯದ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ, ಬೆಳಗ್ಗೆನೋ ಸಂಜೆನೋ ಅಂತ ಗೊತ್ತಿಲ್ಲ, ಅಂಥ ಸಂದರ್ಭದಲ್ಲಿ ನಾವು ಹೇಗೆ KP astrology ಮೂಲಕ ವಿವಾಹವನ್ನು ಕಂಡುಹಿಡಿಯೋದು ಅಂತ ನೋಡೋಣ. ಈಗ ಇದನ್ನು ಒಂದು ಉದಾಹರಣೆ ಕುಂಡ್ಲಿ ಮೂಲಕ ನೋಡೋಣ. ಇದು ಒಬ್ಬ ವ್ಯಕ್ತಿದು, ಅವರು ಮ್ಯಾರೇಜ್ ಯಾವಾಗಾಗತ್ತೆ ಅಂತ ಪ್ರಶ್ನಾಶಾಸ್ತ್ರದ ಮೂಲಕ ಕೇಳಿದರು. ಅವರಿಗೆ ತಿಳಿಸಲಾಗಿತ್ತು. ನಂತರ ಅವರಿಗೆ ವಿವಾಹ ಕೂಡ ಆಯಿತು. ಅದನ್ನು ಅವರು ಅಪ್ಡೇಟ್ ಮಾಡಿದರು. ಅದಕ್ಕೆ ಅದನ್ನು ಒಂದು ಉದಾಹರಣಾ ಕುಂಡ್ಲಿಯಾಗಿ ಇಲ್ಲಿ ತೋರಿಸಲಾಗ್ತಿದೆ. ಮತ್ತು ಈ ಪ್ರಶ್ನಾಶಾಸ್ತ್ರವನ್ನು ಹಾಕುವಾಗ ಪ್ರಶ್ನಾಶಾಸ್ತ್ರ ಒಂದು ನಮಗೆ ವ್ಯಕ್ತಿಯ ಕುಂಡ್ಲಿಯಿಂದ ತುಂಬ ಕನ್ಫ್ಯೂಸ್ ಆಗ್ತಿದೆ, ಯಾವುದೇ ಡಿಸಿಷನಿಗೆ ಬರೋಕ್ಕಾಗ್ತಿಲ್ಲ ಅನ್ನುವಂಥ ಸಂದರ್ಭದಲ್ಲೂ ಹಾಕ್ಬೋದು, ಅಥವಾ ವರ್ತಮಾನದ ಸ್ಥಿತಿ ಹೇಗಿದೆ ಅಂತ ತಿಳ್ಕೊಳ್ಳೋಕ್ಕೂ ಹಾಕ್ಕೋಬೋದು. ಜೊತೆಗೆ ಯಾರಿಗೆ ಮುಖ್ಯವಾಗಿ ಅವರ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಥವಾ ಡೇಟ್ ಆಫ್ ಬರ್ತ್ ಗೊತ್ತಿದೆ ನನಗೆ ಆದರೆ ಸಮಯ ಸರಿಯಾಗಿ ಗೊತ್ತಿಲ್ಲ ಅನ್ನೋರು ಕೂಡ ಈ ಪ್ರಶ್ನಾಶಾಸ್ತ್ರ ಮೂಲಕ ತಿಳ್ಕೊಬೋದು. ಆದರೆ ಪ್ರಶ್ನಾಶಾಸ್ತ್ರದ ವಿಧಾನದಲ್ಲಿ ಒಂದು ವಿಷಯವನ್ನು ಮಾತ್ರ ಚೆನ್ನಾಗಿ ಗಮನ ಇಟ್ಕೋಬೇಕು. ಏನಂತಂದರೆ, ಕೆಲವರಿಗೆ 250ರಲ್ಲಿ ಒಂದು ನಂಬರನ್ನು ಹಾಕಿ ಅಂತ ಕೇಳಿದಾಗ, ಅಂದರೆ ಅದು ಒಂದು ಕುಂಡ್ಲಿ ರಚನೆ ಆಗುತ್ತೆ, ಅದ್ರ ಮೂಲಕ ಅಲ್ಲಿ ಕಂಡುಹಿಡ್ತಕ್ಕಂಥದ್ದು. ಆದರೆ ಕೆಲವರು ಲಕ್ಕಿ ನಂಬರನ್ನು ಹೇಳಿದ್ರೆ ಅಥವಾ ಕೆಲವರು ತಡಕಾಡಿ ಹುಡುಕಾಡಿ ಒಂದು ನಂಬರನ್ನು ಹೇಳಿದ್ರೆ ಆಗ ಅದು ಯಶಸ್ವಿ ಆಗಲ್ಲ. ನಿಜವಾಗಿ ಪ್ರಶ್ನಾಶಾಸ್ತ್ರ ಹಾಕೊಂಡು ನಿಜವಾಗಿ ಆ ವ್ಯಕ್ತಿಗೆ ನಾನು ತಿಳ್ಕೊಳ್ಳೇಬೇಕು ಅನ್ನುವಂತಹ ಒಳಗಡೆಗೆ ಇಚ್ಛೆ ಬಹಳ ಇರಬೇಕು. ಅಸ್ಟ್ರಾಲಜಿಯಲ್ಲಿ ಮುಖ್ಯವಾಗಿ ಇದು. ಅಥವಾ ನೋಡೋಣ ಹೆಂಗೆ ಹೇಳ್ತಾರೆ ನೋಡೋಣ, ಹೆಂಗಾಗತ್ತೆ ನೋಡೋಣ, ಏನೋ ಒಂದು ಹೇಳಿದ್ರೆ ಆಯಿತು, ಈ ರೀತಿಯಲ್ಲಿದ್ದರೆ ಅಸ್ಟ್ರಾಲಜಿ ಅವರಿಗೆ ಸೂಟ್ ಆಗಲ್ಲ, ವರ್ಕ್ ಆಗಲ್ಲ. ಹಾಗೇನಾರು ಅಂಥವರು ಬಂದಲ್ಲಿ ಇಲ್ಲ ನಾವು ಹೇಳಲ್ಲ ಅಂತ ಕಳಿಸೋದೇ ಉತ್ತಮ. ಯಾಕೆ ಅಂತಂದರೆ ಒಂದು ಅಸ್ಟ್ರಾಲಜಿಯಲ್ಲಿ ನಮಗೆ ಇರಬೇಕಾಗತ್ತೆ, ಇನ್ನೊಂದು ಕೃಷ್ಣಮೂರ್ತಿಯವರು ಹೇಳೋ ಪ್ರಕಾರ ಅವನಿಗೆ ತುಂಬ ಇಚ್ಛೆ ಇರಬೇಕಾಗತ್ತೆ, ನಾನು ಅದನ್ನು ತಿಳ್ಕೊಳ್ಳೇಬೇಕು, ನಂದು ಯಾವಾಗಾಗತ್ತೆ ತಿಳ್ಕೊಳ್ಳೇಬೇಕು ಅಂತ ಆಳವಾದಂತಹ ಅವನಿಗೆ ಇಚ್ಛೆ ಇರಬೇಕು. ಹಾಗಿದ್ದಲ್ಲಿ ಮಾತ್ರ ಮತ್ತೆ ಅವರು ತಡಕಾಡದೆ ಯಾವುದೇ ಲಕ್ಕಿ ನಂಬರ್ ಹುಡುಕದೆ, ಆದರೆ ಒಂದು ಮನಸ್ಸಿನಿಂದ ಸಡನ್ನಾಗಿ ಒಂದು ನಂಬರ್ ನೆನಪಿಗೆ ಬಂತು ಹಾಗೆ ಹೇಳಿದ್ವಿ ಅಂತಂದಾಗ, ಇವೆಲ್ಲ ಇದ್ದಾಗ ಪ್ರಶ್ನಾಶಾಸ್ತ್ರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈಗ ನಾವು ಪ್ರಾಕ್ಟಿಕಲ್ ಕುಂಡ್ಲಿ ಮುಖಾಂತರ ಹೇಗೆ ನೋಡೋದು, ಹೇಗೆ KP astrology ಮುಖಾಂತರ ನಾವು ನೋಡೋದು ಅನ್ನೋದನ್ನು ನೋಡೋಣ. KP ಅಸ್ಟ್ರಾಲಜಿಯಲ್ಲಿ ನಾವು ಇವೆಂಟ್ ಪ್ರೆಡಿಕ್ಷನ್ಗೆ ಉಪಯೋಗ ಮಾಡ್ಕೋತೇವೆ. ಹಾಗೆ KP ಅಸ್ಟ್ರಾಲಜಿಯಲ್ಲಿ ಅತಿ ಹೆಚ್ಚು ಕಂಪ್ಯಾರಿಟಿವ್ಲಿ ಅತಿ ಹೆಚ್ಚು ನಿಖರವಾದಂತಹ ಮಾಹಿತಿ ನಮಗೆ ಸಿಗೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲಿ ಒಂದು ಉದಾಹರಣಾ ಕುಂಡ್ಲಿ ಮೂಲಕ ನೋಡೋಣ. ಇದು ವಿವಾಹಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತಿ ಕೊಟ್ಟಿರ್ತಕ್ಕಂತಹ ಒಂದು ವಿವಾಹಕ್ಕೆ ಸಂಬಂಧಪಟ್ಟಂತೆ ಡೇಟು 23 ಜನವರಿ 2022 4:20 ಮಧ್ಯಾಹ್ನ. ಪ್ರಶ್ನಾಶಾಸ್ತ್ರದ ಸಂಖ್ಯೆ 18. ಈಗ ಇದನ್ನು ನಾವು ನೋಡಿದರೆ ಹೇಗೆ ನಮಗೆ ಗೊತ್ತಾಗುತ್ತೆ? ಈಗ ಇದನ್ನು ಕುಂಡ್ಲಿ ಹಾಕಿದಾಗ ಈ ರೀತಿಯಾಗಿ ನಮಗೆ ಕಾಣಿಸುತ್ತೆ ಮಿಥುನ ಲಗ್ನದ ಕುಂಡಲಿ. ಇಲ್ಲಿ ನಾವು ನೋಡ್ತಾ ಇದ್ದೀವಿ ಗ್ರಹಗಳು ಬೇರೆ ಬೇರೆ ಸ್ಥಾನದಲ್ಲಿ ಕುಳಿತಿದ್ದಾವೆ. ಈಗ ಇದನ್ನು ಜಾಸ್ತಿ ವಿಶ್ಲೇಷಣೆ ಮಾಡದೆ KP ಅಸ್ಟ್ರಾಲಜಿಗೆ ಹೋಗೋಣ. ಈಗ KP ಅಸ್ಟ್ರಾಲಜಿಯಲ್ಲಿ ಮುಖ್ಯವಾಗಿ ವಿವಾಹವನ್ನು ನೋಡಬೇಕಾದ್ರೆ ಪ್ರಾಮಿಸ್ ನೋಡಬೇಕಂದ್ರೆ ವಿವಾಹ ಆಗುತ್ತೋ ಇಲ್ಲೋ, ಹೇಗೆ ವಿಳಂಬ ಇದೆಯಾ, ಯಾವ ಥರ ಇದೆ ಅಂತಕ್ಕಂಥದ್ದು. ಅದಕ್ಕೆ ನಾವು ಮೊದಲು ಕಸ್ಪಲಿಗೆ ಹೋಗ್ತಕ್ಕಂಥದ್ದು. ವಿವಾಹದ ಮನೆ ಯಾವುದು? 7. ಅದಕ್ಕೆ 7ನೇ ಕಸ್ಪಲ್ ಸಬ್ಲಾರ್ಡನ್ನು ನಾವಿಲ್ಲಿ ನೋಡಬೇಕು. 7ನೇ ಕಸ್ಪಲ್ ಸಬ್ಲಾರ್ಡ್ ಯಾರು? ಕೇತು. ಈಗ ಕೇತು ಏನನ್ನು ಹೇಳ್ತಾ ಇದೆ? ಇಲ್ಲಿ ನಾವು ನೋಡ್ತೀವಿ ಕೇತು ಪ್ಲಾನೆಟರಿ ಲೆವೆಲಲ್ಲಿ 1, 7, 8ನೇ ಮನೆಯನ್ನು ಸೂಚಿಸ್ತಾ ಇದೆ. ಅದು ಶನಿಯ ನಕ್ಷತ್ರದಲ್ಲಿ ಕುಳಿತಿದೆ, ಶನಿಯ ಸಬ್ಲಾರ್ಡಲ್ಲಿ ಕುಳಿತಿರ್ತಕ್ಕಂಥದ್ದು. ಇಲ್ಲಿ ಶನಿಯಲ್ಲಿ 10 ಮತ್ತು 11 ಮತ್ತು ಸಬ್ಲಾರ್ಡು ಶನಿ ಆಗಿರೋದ್ರಿಂದ ಸೇಮ್ ಮನೆಯನ್ನು ಸೂಚಿಸ್ತಾ ಇದೆ. ಇಲ್ಲಿ ವ್ಯಕ್ತಿಗೆ ವಿವಾಹದ ಮನೆ ಯಾವುದು? 2, 7 ಮತ್ತು 11. ಅದರಲ್ಲಿ 7 ಅಥವಾ 11 ಬಂದಿರಲೇಬೇಕು ವಿವಾಹ ಆಗಬೇಕಂದ್ರೆ. ಆದರೆ 8 ಅಥವಾ 10 ಬಂದರೆ ವಿವಾಹ ವಿಳಂಬ ಆಗುತ್ತೆ ಅಂತ. ಅದರಲ್ಲಿಯೂ ನಕ್ಷತ್ರದ ಲೆವೆಲಲ್ಲಿ ಬಂದರೆ, ಎಸ್ಪೆಷಲಿ ಕಸ್ಪಲ್ಲಲ್ಲಿ, ಆಗ ನಮಗೆ ಅದು ವಿವಾಹದ ವಿಳಂಬಗತಿಯನ್ನು. ಯಾಕೆ ಅಂತಂದರೆ ಈ ವ್ಯಕ್ತಿಗಾಗಲೇ 31 ವರ್ಷ ಆಗಿತ್ತು. ಅದಕ್ಕೆ ಇಲ್ಲಿ ಮತ್ತೆ ಸ್ವಲ್ಪ ವಿಳಂಬವನ್ನು ಇದು ಸೂಚಿಸ್ತಾ ಇದೆ. ಹಾಗಾದರೆ ಇಲ್ಲಿ ಮತ್ತೆ ಯಾವ ರೀತಿ ಕಸ್ಪಲಲ್ಲಂತೂ ಪ್ರಾಮಿಸ್ ಆಯಿತು, ಸರಿ, ವಿವಾಹ ಅದೇ 1, 6, 10 ಇದ್ದರೆ, 6 ಇದ್ದರೆ ಸ್ವಲ್ಪ ಜೀವನದಲ್ಲಿ ಸಮಸ್ಯೆ ಆಗತ್ತೆ ವಿವಾಹದ ನಂತರ ಅಂತ. ಆದರೆ ಇಲ್ಲಿ 6 ಇತ್ತು, 8 ಇತ್ತು, 12 ಇತ್ತು, ಎಲ್ಲನೂ ಇತ್ತು, 10 ಇತ್ತು ಅಂತಂದರೆ ಆಗ ನಾವಲ್ಲಿ ಸೀದಾ ಡಿವೋರ್ಸ್ ಆಗುತ್ತೆ ಅಥವಾ ಇನ್ನೇನೋ ಸಪ್ರೇಷನ್ ಆಗುತ್ತೆ ಅಂತ ಸಡನ್ನಾಗಿ ಕನ್ಕ್ಲೂಷನ್ನಿಗೆ ಬರಬಾರ್ದು. ಯಾಕೆ ಅಂತಂದರೆ ವಿವಾಹ ಯಾವ ವ್ಯಕ್ತಿಯನ್ನು ಆಗ್ತಿರೋದು, ಇಂಜಿನಿಯರ, ಡಾಕ್ಟರ್ಸ್ ಅಥವಾ MNCಗಳಲ್ಲಿದ್ದಾರ, ಈ ರೀತಿ ಆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ 8, 12 ಒಳ್ಳೆಯದು, ಅಥವಾ 6 ಬೇಕಾಗತ್ತೆ, 10 ಬೇಕಾಗತ್ತೆ. ಹೀಗಿದ್ದಾಗ ಅಂತಹ ಸಂದರ್ಭದಲ್ಲಿ ಅದನ್ನು ನಾವು ನೋಡಿಕೊಂಡು ವಿಶ್ಲೇಷಣೆ ಮಾಡಬೇಕಾಗತ್ತೆ. ಈಗ ಇಲ್ಲಿ ವಿವಾಹ ಅಂದರೆ ನಕ್ಷತ್ರ ಲಾರ್ಡ್ ಲೆವೆಲಲ್ಲಿ 10 ಇರೋದ್ರಿಂದ ವಿವಾಹ ವಿಳಂಬ ಆಗುತ್ತೆ, ಬಟ್ 7, 11 ಎಲ್ಲ ಇರೋದ್ರಿಂದ ಇಲ್ಲಿ ವಿವಾಹ ಆಗತ್ತೆ. ಇನ್ನು ಯಾವಾಗಾಗತ್ತೆ ಅಂತಕ್ಕಂಥದ್ದು, ಇದಕ್ಕೆ ನಾವು ದಶಾಕ್ಕೆ ಹೋಗೋಣ. ಚಂದ್ರದಶೆ ಮತ್ತು ಇಲ್ಲಿ ನಾವು ಗುರುಭುಕ್ತಿ. ನಾವಿಲ್ಲಿ ನೋಡಿದ್ವಿ ಏನಂತಂದರೆ ವಿವಾಹ ಸ್ವಲ್ಪ ಏನಾಗುತ್ತೆ, ವಿಳಂಬ ಆಗತ್ತೆ ಅಂತಕ್ಕಂಥದ್ದು. ಅದಕ್ಕೆ ಆ ಒಂದು ಸಮಯದಲ್ಲಿ ರಾಹು ಭುಕ್ತಿ ಅವರಿಗೆ ನಡೀತಾ ಇತ್ತು. ರಾಹು ಭುಕ್ತಿಯನ್ನು ನಾವು ಅಲ್ಲಿ ತೆಗೆದುಕೊಳ್ಳದೆ ಗುರು ಭುಕ್ತಿಯನ್ನು ತೆಗೆದುಕೊಳ್ಳಾಯಿತು. ಯಾಕೆ ಅಂತಂದರೆ ಅಲ್ಲಿ ನಾವು ನೋಡಿದ್ವಿ ವಿವಾಹ ವಿಳಂಬ ಸೂಚನೆಯನ್ನು ಕೊಡ್ತಾ ಇತ್ತು. ಸೊ ನಾವು ಗುರು ಭುಕ್ತಿಗೆ ಹೋಗಿರ್ತಕ್ಕಂಥದ್ದು. ಈಗ ಗುರು ಭುಕ್ತಿಗೆ ಹೋದಾಗ ಅಲ್ಲಿ ನಾವು ಹೇಗೆ ಕಂಡುಹಿಡ್ತಕ್ಕಂಥದ್ದು? ಈಗ ಯಾವಾಗ ವಿವಾಹ ಆಗುತ್ತೆ? ಸರಿ, ಗುರುಭುಕ್ತಿಗೇನು ಹೋದ್ವಿ. ಇದಕ್ಕೆ ನಾವು ಸಿಗ್ನಿಫಿಕೇಟರ್ಸ್ಗೆ ಹೋಗಬೇಕು, ಸಿಗ್ನಿಫಿಕೇಟರ್ಸ್ನ ನೋಡಬೇಕು. ಯಾವ ಮನೆಗೆ ಯಾವ ಒಂದು ಪ್ಲ್ಯಾನೆಟ್ಸ್ಗಳು ಸಿಗ್ನಿಫೈ ಮಾಡ್ತಾ ಇದೆ. ನಮಗೆ 7ನೇ ಮನೆ ಅವಶ್ಯ, 2ನೇ ಮನೆ ಅವಶ್ಯ ಮತ್ತು 11ನೇ ಮನೆ ಅವಶ್ಯ. ಇಲ್ಲಿ 2ನೇ ಮನೆಯಲ್ಲಿ ನಾವು ನೋಡ್ತಾ ಇದ್ದೀವಿ ವೀನಸ್ ಸ್ಟ್ರಾಂಗ್ ಆಗಿದೆ, 2ನೇ ಮನೆಯನ್ನು ಸಿಗ್ನಿಫೈ ಮಾಡ್ತಾ ಇದೆ. 7ನೇ ಮನೆಯನ್ನು ಕುಜ, ಶುಕ್ರ ಮತ್ತು ಕೇತು ಸಿಗ್ನಿಫೈ ಮಾಡ್ತಾ ಇದ್ದಾವೆ. ಆದರೆ 7ನೇ ಮನೆಯ ಜೊತೆ ಜೊತೆಗೆ 8ನೇ ಮನೆಯನ್ನು ಕುಜ ಮತ್ತು ಶುಕ್ರ ತೋರಿಸ್ತಾ ಇದೆ. ಅಂದರೆ ವಿವಾಹವನ್ನು ಕೊಡ್ತಾ ಇದೆ, ಆದರೆ ಇವು ವಿಳಂಬಕ್ಕೆ ಕಾರಣ ಆಗುತ್ತೆ, ಕೆಲವೊಂದು ಅಡೆತಡೆ ಕಾರಣ ಆಗುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಿದೆ. ಹಾಗೆ 11ನೇ ಮನೆಯನ್ನು ಶನಿ ಮತ್ತು ಕೇತು ಸಿಗ್ನಿಫೈ ಮಾಡ್ತಾ ಇದ್ದಾವೆ. ಸರಿ, ಹಾಗಾದರೆ ಇಲ್ಲಿ ಬಲವಾಗಿ ಇರ್ತಕ್ಕಂಥದ್ದು ಯಾವುದು ನಮಗೆ? ಕೇತು. ಯಾಕೆ ಅಂತಂದರೆ 8ನೇ ಮನೆಯನ್ನು ಕುಜ ಮತ್ತು ಶುಕ್ರ ಪ್ರತಿನಿಧಿಸ್ತಾ ಇದೆ, ಆದರೆ ಕೇತು ಅಲ್ಲಿ ಸಿಗ್ನಿಫೈ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಾವಿಲ್ಲಿ ಕೇತುವನ್ನು ತೆಗೆದುಕೊಳ್ತಕ್ಕಂಥದ್ದು. ಈಗ ನಾವು ನೋಡೋಣ ದಶ ಯಾವುದು. ನಾವು ಫಸ್ಟು ದಶ ತೆಗೆದುಕೊಳ್ತಕ್ಕಂಥದ್ದು, ನಂತರ ಭುಕ್ತಿ ಹಾಗೂ ಅಂತರ್ಭುಕ್ತಿಗಳು. ಇಲ್ಲಿ ದಶ, ಚಂದ್ರದಶ, ಹಾಗೆಯೇ ಗುರುಭುಕ್ತಿ, ಕೇತು ಅಂತರ್ಭುಕ್ತಿ. ಈಗ ನಾವು ನೋಡ್ತಾ ಇದ್ದೀವಿ ಸ್ಪಷ್ಟವಾಗಿ ನಕ್ಷತ್ರ ಅಧಿಪತಿ ಮತ್ತು ಸಬ್ಲಾರ್ಡ್ ಅಥವಾ ಉಪಾಧಿಪತಿ ಎಲ್ಲವನ್ನ ನೋಡಿದಾಗ ಇಲ್ಲಿ 2, 7, 11, 9, 9 ಸಪೋರ್ಟಿಂಗ್ ಹೌಸ್ ಅಂತ, 9 ಇವೆಲ್ಲ ಮನೆ ಇದೆ, 8, 10, 12 ಕೂಡ ಇದೆ. ಬಟ್ ಅಲ್ಲಿ ರಾಹು ಮತ್ತು ಶನಿ 2, 7, 11ನ ಸ್ಟ್ರಾಂಗ್ ಆಗಿ ಸಿಗ್ನಿಫೈ ಮಾಡ್ತಾ ಇರೋದ್ರಿಂದ ಗುರುಭುಕ್ತಿಯಲ್ಲಿ ವಿವಾಹ ಆಗತ್ತೆ. ಮತ್ತು ಕೇತು ಅಂತರ್ಭುಕ್ತಿಯಲ್ಲಿ ನಾವು ಆವಾಗ ಕೇತು ಕಸ್ಪಲ್ ಕೂಡ 7ನೇ ಮನೆಯ ಸಿಗ್ನಿಫಿಕೇಟರ್ ಕೂಡ ಇಲ್ಲಿ ಅದಕ್ಕೆ 7, 11 ಎಲ್ಲ ಬರುತ್ತೆ, ಅದಕ್ಕೆ ಇಲ್ಲಿ ವಿವಾಹ ಆಗತ್ತೆ. ಹಾಗಾದರೆ ಆ ಒಂದು ಸಂದರ್ಭ ಯಾವುದು? ಇಲ್ಲಿ ಚಂದ್ರ ಗುರು ಕೇತು ಬರುವಂಥ ಸಂದರ್ಭ ನಾವು ನೋಡ್ತೀವಿ ಜೂನ್ 2023. ಅಂದರೆ ಇವರಿಗೆ ಜೂನ್ ಅಥವಾ ಜುಲೈಯಲ್ಲಿ, ಇಲ್ಲಿ ಜುಲೈ ಯಾಕೆ ಅಂತಂದರೆ 30 ಜೂನ್ಗೆ ಕೇತು ಕಂಪ್ಲೀಟ್ ಆಗುತ್ತೆ, ಬಟ್ ಅದು ಜುಲೈಗೂ ಕೂಡ ಹತ್ರ ಹತ್ರದಲ್ಲಿದೆ. ಅದಕ್ಕೆ ನಾವಿಲ್ಲಿ ಜೂನ್ ಮತ್ತು ಜುಲೈ ಎರಡನ್ನೂ ಕೂಡ ತೆಗೆದುಕೊಂಡಿದ್ವಿ. ಅವರಿಗೆ ವಿವಾಹ ಜೂನ್ ಎಂಡಲ್ಲಿ ಆಯಿತು, ಅಂದರೆ ನಿಯರ್ಲಿ ಜುಲೈ ಹತ್ತತ್ರ ಆ ರೀತಿ ವಿವಾಹ ಆಯಿತು. ಈ ರೀತಿಯಾಗಿ ನಾವು ಏನು ಮಾಡೋದು, ವಿವಾಹವನ್ನು ಕಂಡಿಡ್ತಕ್ಕಂಥದ್ದು. ಆದರೆ ಭಾಳ ಡೀಪಾಗಿ ಅನಾಲಿಸಿಸ್ ಮಾಡೋದು ಇನ್ನೊಂಚೂರು ನಾವು ಅನೇಕ ವಿಷಯಗಳನ್ನು ಆ್ಯಡ್ ಮಾಡಬೇಕಾಗತ್ತೆ. ಬಟ್ ನಾರ್ಮಲಿ ನಾವೊಂದು ಕುಂಡ್ಲಿ ನೋಡಿದಾಗ ನಾವು ಹೇಗೆ ನೋಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಒಂದು ಮಾಹಿತಿ ಕೊಟ್ಟಿದೆ. ಕಸ್ಪಲ್ ನೋಡಬೇಕು, ದಶಾಭುಕ್ತಿ ನೋಡಬೇಕು, ಸಿಗ್ನಿಫಿಕೇಟರ್ಸ್ ನೋಡಬೇಕು, ನಕ್ಷತ್ರ ಲಾರ್ಡ್ ಸಬ್ ಲಾರ್ಡಲ್ಲಿ ಏನದು ಸಪೋರ್ಟ್ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ನೋಡಬೇಕು. ಹಾಗೆ ವಿಳಂಬ ವಿವಾಹಗಳಿದೆಯಾ ಹೇಗಿದೆಯಾ ಅಂತ ನೋಡಬೇಕು. ಮತ್ತು ಅವರಿಗೆ ಪಾರ್ಟ್ನರ್ ಆಗ್ತಕ್ಕಂಥವ್ರು ಒಂದು ವೇಳೆ ಏನಾದರೂ ಆ ಮನೆಗೆ ಸಂಬಂಧಿಸಿದಂತಹ ಕಾರ್ಯದಲ್ಲಿ ಅವರು ತೊಡ್ಕೊಂಡಿರ್ತಕ್ಕಂಥವ್ರು ಅಥವಾ ಸಹಜವಾಗಿ ಬೇರೆ ಒಂದು ಉದ್ಯೋಗದಲ್ಲಿ ಅವರು ಇದ್ದಾರಾ ಅಂತಕ್ಕಂಥದ್ದು ಅಲ್ಲಿ ನೋಡ್ತಕ್ಕಂಥದ್ದು. ಅದನ್ನು ನೋಡಿ ನಾವು ಗಮನಿಸಿಕೊಂಡು ಹೇಳ್ತಕ್ಕಂಥದ್ದು. ಈ ವ್ಯಕ್ತಿಗೆ 2023 ಜೂನ್ ಎಂಡ್ಗೆ ವಿವಾಹ ನಡೀತು. ಈ ರೀತಿಯಾಗಿ ನಾವು ಒಂದು ಪ್ರಶ್ನಾಶಾಸ್ತ್ರದ ಮುಖಾಂತರವೂ ಸಹಿತ ವಿವಾಹ ಯಾವಾಗಾಗತ್ತೆ ಅಂತಕ್ಕಂಥದ್ದನ್ನು ತಿಳಿಸ್ಬೋದು. ಇದಾಗಿತ್ತು ಇವತ್ತಿನ ಒಂದು KP astrology ಮೂಲಕ ವಿವಾಹದನ್ನು ಕಂಡುಹಿಡಿಯೋ ಬಗ್ಗೆ. ಮುಂದಿನ ಸಂಚಿಕೆಗಳಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು ಮತ್ತು ಧನ್ಯವಾದಗಳು.